ಕಾರವಾರ ತಾಲೂಕಿನ ಸದಾಶಿವಗಡದ ದುರ್ಗಾಮಾತಾ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿಯಿಂದ 54 ಕೋಟಿ ರೂಪಾಯಿ ಗ್ರಾಹಕರ ಹಣ ವಂಚನೆಯಾದ ಬಗ್ಗೆ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆಗೆ ಮನವಿ ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಸಮಾಜ ಸೇವಕ ಗಜೇಂದ್ರ ನಾಯ್ಕ್ ಹೇಳಿದರು. ಕಾರವಾರ ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೊಸೈಟಿ ವ್ಯವಸ್ಥಾಪಕ ನಿರ್ದೇಶಕ ಲಿಂಗರಾಜ್ ಪುತ್ರ ಕಲ್ಗುಡ್ಕರ್ ಅವರು 5 ತಿಂಗಳಿನಿಂದ ನಾಪತ್ತೆಯಾಗಿದ್ದಾರೆ. ಪೊಲೀಸ್ ಇಲಾಖೆಯು 5 ಕೋಟಿಗೂ ಹೆಚ್ಚು ಹಣದ ಪ್ರಕರಣವಾಗದೆ ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಎಂದು ಸಿಒಡಿಗೆ ಪ್ರಕರಣ ಹಸ್ತಾಂತರ ಮಾಡಿದ್ದಾರೆ. ಸಿಒಡಿಯ ಅಧಿಕಾರಿಗಳು ಪ್ರತಿ ಬ್ರಾಂಚ್ನಲ್ಲಿ ಪರಿಶೀಲನೆ ನಡೆಸಿದ್ದಾರೆ. ಆದರೂ ಲಿಂಗರಾಜು ಅವರ ಪತ್ತೆಯಾಗಿಲ್ಲ ಎಂದರು. ಹಣ ಕಳೆದುಕೊಂಡ ಗ್ರಾಹಕರಲ್ಲಿ ವೆಂಕಟರಮಣ ಹರಿಕಂತ್ರ ಹಾಗೂ ಮನೋಜ್ ನಾಯ್ಕ್ ಎನ್ನುವವರು 80 ಲಕ್ಷ ರೂಪಾಯಿ ಮೌಲ್ಯದ ನಿವೇಶನ ಪಡೆದು ದ್ರೋಹ ಮಾಡಿದ್ದಾರೆ. ಇದೀಗ ನಾವು ಜಿಲ್ಲಾಡಳಿತದ ಗಮನಕ್ಕೆ ತಂದು ಆಸ್ತಿಯನ್ನ ಜಪ್ತಿ ಮಾಡಿಸಿದ್ದೇವೆ. ಆದರೆ ಈ ನಿರ್ಲಕ್ಷ್ಯಕ್ಕೆ ಹೊಣೆಯಾರು? ಹೀಗಾಗಿ ತನಿಖೆಯನ್ನ ಚುರುಕುಗೊಳಿಸಬೇಕು ಎಂದರು.
ಈ ವಂಚನೆ ಹಿಂದೆ, ವಂಚನೆ ಅಂತ ಹೇಳಿದ್ರೆ ಮಾನ್ಯರೇ, ನಿಮ್ಗೆ ಗೊತ್ತಿದೆ, ಶ್ರೀ ಜೈ ದುರ್ಗಾಮಾತಾ ಕ್ರೆಡಿಟ್ ನಿರ್ದೇಶಕರಾದ ಲಿಂಗರಾಜ್ ಪುತ್ತು ಕಲ್ಗುಟ್ಕರ್ ಇವರು ಈ ಹಿಂದಿನ 3 ತಿಂಗಳಿಂದ ಪೂರ್ತಿ ನಾಪತ್ತೆ ಆಗಿದ್ದಾರೆ. 5 ತಿಂಗಳಿಂದ ಅಡ್ಕೊಳ್ತಾ ಇದ್ರು. 2 ತಿಂಗಳು ಅಂದರೆ ಸಿನ್ಸ್ 5 ಮಂತ್ಸ್ ಅವರು ಟೋಟಲ್ ನಾಪತ್ತೆ ಆಗಿದ್ದಾರೆ. ಎಲ್ಲ 600 ಗ್ರಾಹಕರ ಹಣದೊಂದಿಗೆ ಸುಮಾರು 54 ಕೋಟಿ ರೂಪಾಯಿಗಳ ಅಪರಾಧ. ಅದು ಕೂಡ ನಮ್ಮ ಇಂತಹ ಗ್ರಾಮ, ಸದಾಶಿವ ಗ್ರಾಮ, ಕಾರವಾರದಂತಹ ಊರಿಂದ ಇಷ್ಟು ದೊಡ್ಡ 50 ರೆಕಾರ್ಡೇ ಇಲ್ಲ. ಅಂತಹ ದೊಡ್ಡ ಅಪರಾಧವನ್ನು ಮಾಡಿ ಸಾಮಾನ್ಯ ಈ ರಿಟೈರ್ಡ್ ಜನರನ್ನು, ಈ ಮಹಿಳೆಯರನ್ನು, ಈ ಹೆಂಗಸರನ್ನು ಬಿಡದೆ ಎಲ್ಲರ ಹಣವನ್ನು ಕಬಳಿಸಿ ನಾಪತ್ತೆ ಆಗಿದ್ದು ಬಹಳ ದುರಂತ ಸಂಗತಿ.
ಎಚ್.ಎಫ್. ದೊಡ್ಡಣ್ಣನವರು ಮಾತನಾಡಿ, ಮಕ್ಕಳ ಮದುವೆ ಹಾಗೂ ವಿದ್ಯಾಭ್ಯಾಸಕ್ಕಿಟ್ಟ ಹಣವನ್ನ ವಂಚಿಸಿದ್ದಾರೆ. ಇದರಲ್ಲಿ ಸೊಸೈಟಿಯ ಹಲವರು ಭಾಗಿಯಾಗಿದ್ದಾರೆ. ಅವರ ವಿರುದ್ಧ ಕ್ರಮವಾಗಬೇಕು, ಅವರ ಆಸ್ತಿಯನ್ನ ಜಪ್ತು ಮಾಡಬೇಕು ಎಂದರು. ಸುದ್ದಿಗೋಷ್ಠಿಯಲ್ಲಿ ಸೊಸೈಟಿಯ ಗ್ರಾಹಕರಾದ ರೋಹಿದಾಸ್ ತಾಮ್ಸೆ, ಗೀತಾ ಜೋಶಿ, ಆಫಿಯಾ ಶೇಖ್, ಸಾಯಿನಾಥ್ ತಾಮ್ಸೆ, ಖಲೀಲ್, ಅಕ್ಷತಾ, ಶಶಿಕಾಂತ್ ನಾಯ್ಕ್, ಸಾಯಿನಾಥ್ ಮೈತ್ರಿ, ಗೀತಾ ಗಡ್ಕರ್, ಪ್ರಕಾಶ್ ಶೆಟ್ಟಿ ಹಾಗೂ ಇತರರು ಉಪಸ್ಥಿತರಿದ್ದರು. Canara plus news, Karwar.